ಅವ್ವ, ಏನ್ ಮಾಡ್ತಿದ್ಯವ್ವ? ಕೇಳ್ದೆ.
ಅಂತಳಮ್ಮ. Hi friends. ಹ್ಞೂ, ಇಲ್ಲಿ ಫೋನ್ ನೋಡ್ಕೊಳ್ಬೇಕು ನನ್ನಲ್ಲ. Hi friends. ಹ್ಞೂ.
ಸತಿ ಮೂರು ಸತಿ ಈಗ.
ಇಲ್ಲಿ ವಿಡಿಯೋ ಮಾಡ್ಕೊತಾರ. ಅಪ್ಪ, ಏನ್ ಹೇಳಿದ?
ನಾನಂತೂ 700 ರೂಪಾಯಿ ಹಣ್ಣು ತಗೊಂಡೆ ಅಲ್ಲ, 200 ರೂಪಾಯಿ ಹಣ್ಣು ತಗೊಂಡಿದ್ರು ಹೊರಗಡೆ ತಗೊಂಡು 700 ರೂಪಾಯಿ ಹಣ್ಣು ತಗೊಂಡ್ರೆ ತಗೊಂಡಿಲ್ಲ. ನಾನು ಮನೆಗೆ ಬಂದು ತಗೊಂಡ್ಬಿಟ್ಟು ಅದೇ ಯೋಚನೆ ಮಾಡಿ 700 ರೂಪಾಯಿ.
ಸಾಕಾ?
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವಾಗ ಅಕ್ಕನ ಮನೆಯಲ್ಲಿದ್ದೀನಿ. ಅಕ್ಕನ ಮನೆಯಲ್ಲಿ ಪಿತೃಪಕ್ಷ ಹಬ್ಬ ಇದೆ. ಮಹಾಲಯ ಅಮಾವಾಸ್ಯೆ ದಿನನೇ ಅವರು ಹಬ್ಬ ಮಾಡೋದು, ಅಂದರೆ ಎಡೆ ಇಡೋದು. ಹಂಗಾಗಿ ಹಬ್ಬಕ್ಕೆ ಬಂದಿದ್ದೀವಿ. ಲೇಟ್ ಆಯಿತು, ಬೆಳಿಗ್ಗೆ ಬೇಗನೆ ಬರಬೇಕಾಗಿತ್ತು. ಇವಾಗ ಅಲ್ಲೇ ಟೈಮ್ ಬಂದು 1 ಗಂಟೆ ಹತ್ತತ್ರ ಆಗೋಯ್ತು. ಇವಾಗ ಬಂದೆ. ನಮ್ಮ ಮನೆ ಕೆಲಸ ಮುಗ್ದಿದ್ದು, ಪೂಜೆ ಮುಗ್ದಿದ್ದು ಕೂಡ ಲೇಟ್ ಆಯಿತು. ನೀನು ಎಷ್ಟೊತ್ತಿಗೆ ಬಂದೆ? ಏನು ನೀನೇನು ಭಾರಿ 10 ಗಂಟೆಗೆ ಬಂದಿರೋ ಮಾತಾಡ್ತೀಯಲ್ಲ?
ಬಂದಿದ್ದೀನಿ.
ಓ, ಹತ್ತಾನೆ ಹೋಯ್ತೀನಿ ಅಂತ ಅಂದಿದ್ಯಲ್ವ, ಹೋಗಿದ್ದು ಬಂದ್ರಾ? ಎಷ್ಟೊತ್ತಿಗೆ ಹೋಗಿದೆ?
9 ಗಂಟೆ.
9 ಗಂಟೆಗೆ ಹೋಗಿದ್ದಾ?
9 ಗಂಟೆಗೆ ಹೋಗಿ 10:30 ಅಷ್ಟೊಂದು ದೇವಸ್ಥಾನನೇ ಬಿಟ್ಬಿಟ್ಟು ಹೋಗಿ ದೇವ್ರ ದರ್ಶನ ಹೊಸಿ ರಶ ಹೋಗಿ ಹಂಗೆ ಎದುರು ಕೈ ಮುಕ್ಕೊಂಡು ಕರ್ಪೂರ ಹಚ್ಬಿಟ್ಟು ತಡೆ ಹೊಡ್ಸ್ಕೊಂಡು ಬಂದು.
ಒಳಗಡೆ ಹೋಗ್ಲಿಲ್ವಾ? ಸೊ ಅಕ್ಕನ ಮನೆ ಹಬ್ಬದ ಸೆಲೆಬ್ರೇಷನ್ ಹೆಂಗಿರುತ್ತೆ ಅಂತ ನಾನಿವತ್ತು ಪೂರ್ತಿಯಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಓಕೆ, ಇವಾಗ ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ಕೊಬರ್ತೀನಿ. ಏನಪ್ಪ ಅದು? ಸುಮ್ಮನೆ ಫೇಸ್ಬುಕ್ ಓಪನ್ ಮಾಡಿ ಇಟ್ಕೊಬಿಟ್ಟು ಎಲ್ಲರ ಫೋಟೋನು ಸುಮ್ಮನೆ ಹಿಂಗೆ ಸ್ಲೈಡ್ ಮಾಡ್ತಾ ಇರೋದಿಯಾ? ಅಯ್ಯೋ, ನೋಡ್ ನೋಡವ್ರನ್ನೇ ನೋಡ್ಕೊಂಡಿದ್ ಯಾರಿದು, ಇದ್ಯಾರಿದು ಅನ್ನಿ.
ಇದು ಒಂದು ಬಟ್ಲಲ್ಲಿ ಇಟ್ಟರೆ ಆಲೂಗಡ್ಡೆ ಬೇರೆ ತೊಳೆಯೋದ ಗಲೀಜು.
ಹ್ಞೂ, ತಂದೆ. ನಮ್ಮ ಮಕ್ಳುಗಳು ರೂಮಲ್ಲಿ ಫೋನ್ ನೋಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟವ್ರೆ. ಹಾಗೆ ಇಲ್ಲೆಲ್ಲ ತರಕಾರಿ ಕಟಿಂಗ್ ನಡೀತೈತೆ. ನಮ್ಮ ಅಕ್ಕನ ಸ್ನಾನ ಮಾಡ್ಕೊಂಡು ಕೆಲಸ ಮಾಡ್ತಾಳೆ. ಎಲ್ರಿಗೂ ಒಂದು ರೌಂಡ್ ತೋರಿಸ್ಬಿಟ್ಟು ಆಮೇಲಿಂದ ಸ್ಟಾಪ್ ಮಾಡಿಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಮಮ್ಮಿ ಜಾನ್ ನೆನ್ನೆ ಬಂತು. ನೆನ್ನೆನೆ ಬಂದು ಏನು ಮಾಡ್ತಾ ಇದ್ದೀರಮ್ಮ? ಅಮ್ಮ, ತಿಂಡಿ ತಿಂದಿಲ್ವಾ? ಇಷ್ಟೊಂದು ಸುಸ್ತು ಬರ್ತಾ ಇದ್ದೀರಿ. ಕಾವು ಎರಡು
ನೋಡಿ ಇಲ್ಲಿ ಸೆಕೆ ಹೆಂಗ್.
ಒಬ್ಬಟ್ಟು ಮಾಡ್ತವ್ರೆ ಫ್ರೆಂಡ್ಸ್, ನೋಡಿ ಕಾಣಿಸ್ತಾ ಆಯ್ತಾ? ಬಿಸಿ ಬಿಸಿ ಒಬ್ಬಟ್ಟು ಎಡೆಗೆ ಫ್ರೆಶ್ ಆಗಿ ಮಾಡ್ತವ್ರೆ ವಡೆ ಒಬ್ಬಟ್ಟು, ಚಕ್ಲಿ ಪಟ್ಟು, ಕೋಡ್ಬಳೆ, ಸರ್ಜಪ, ಕಜ್ಜಿಕಾಯಿ, ಪುರಿ ಎಲ್ಲ ಮೊನ್ನೆನೇ ಆಯಿತು. ನೆನ್ನೆ ಬಂದು ಕಜ್ಜಾಯ ಮಾಡೋರೆ, ಇವತ್ತು ಒಬ್ಬಟ್ಟು ಮಾಡ್ತವ್ರೆ, ವಡೆ ಮಾಡ್ಕೋಬೇಕು ಅಷ್ಟೇ. ತೆಗಿನಾ? ಒಂದು ಬಾಟ್ಲಲ್ಲಿ ನೀರು ತಗೊಬರಕ್ಕೆ ಹೇಳಿದ್ಲು ಅವಳು. ನೋಡ್ತಾ ಇದ್ದೀರಾ ಎಲ್ಲ, ಎಲ್ಲರೂ ಇದೇ ರೀತಿ ಇವಾಗ ಫುಲ್ಲು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ರು. ಅಡುಗೆ ಮನೆ, ದೇವ್ರ ಮನೆ, ಹಾಲು ಎಲ್ಲಂದ್ರಲ್ಲಿ ಎಲ್ಲ ಕಡೆ ಕೆಲಸದ್ದೇ ಹಾವಳಿ ಅಂತಾರಲ್ಲ, ಆ ರೀತಿ ಆಯಿತು. ಇನ್ನು ಸಂಜೆ ಎಡೆ ಇಟ್ಟು ಬಂದವರಿಗೆಲ್ಲ ಊಟಕ್ಕೆಲ್ಲ ಬಡಿಸಿ ಎಲ್ಲ ಮಾಡೋ ತನಕನೂ ಕೆಲಸನೇ, ಏನು ಮಾಡೋಕ್ಕಾಗಲ್ಲ. ಪಿತೃಪಕ್ಷ ಹಬ್ಬ, ಪಿತೃಪಕ್ಷ ಹಬ್ಬ ಮುಗಿಸ್ಬೇಕು ಅಷ್ಟೇ. ನನ್ನ ಮಗಳು ಬಂದು ದೇವ್ರ ಮನೆ ಕೆಲಸ ವಹಿಸ್ಕೊಂಡಿದ್ಲು. ದೇವ್ರ ಮನೆ ಕ್ಲೀನ್ ಮಾಡೋದು, ಪೂಜೆ ಮಾಡೋದು ಎಲ್ಲ ಅವಳ್ದಾಗಿತ್ತು. ಅದಾದಮೇಲೆ ಅಕ್ಕನೂ ಕೂಡ ಎಲ್ಲನೂ ಕಟ್ ಮಾಡಿ ಕಟ್ ಮಾಡಿ ಕೊಟ್ಟಂಗೆ ಒಗ್ಗರಣೆಗೆ ಹಾಕೊಂಡು ಹಾಕೊಂಡು ಅಡುಗೆ ರೆಡಿ ಮಾಡ್ಕೊತಾಯಿದ್ಲು. ಮತ್ತು ನಾನು ನನ್ನ ತಂಗಿ ಕೂತ್ಕೊಂಡು ಎಲ್ಲನೂ ಹೆಚ್ಚಿ ಕೊಡ್ತಾಯಿದ್ವಿ. ಇನ್ನು ಮಕ್ಳುಗಳಂತೂ ಕೇಳೋದೇ ಬೇಡ, ನಮ್ಮನೆ ಮಕ್ಕಳನ್ನಂತೂ ಕೇಳಬೇಕಾ, ಕೇಳೋದೇ ಬೇಡ. ಯಪ್ಪ, ಹೆಂಗೆ ಕುಣಿತಾಯಿದ್ವು ಅಂತ ಅಂದರೆ ನೋಡೋಕ್ಕಾಗ್ತಿರ್ಲಿಲ್ಲ.
ನೀನ್ ಎಲ್ಲಿ ಹೇಳ್ತೀಯ ತಗೋತೀನಿ ಕನ್ಸಲಿ, ನಾನ್ ಮಾತ್ರ ಹೋಗಲ್ಲ.
ಎಲ್ಲಿ ಏನ್ ತಗೊಂಡಿತ್ತು ಅಕ್ಕ?
ಆದ್ರೂ ಒಸಿ ಲಾಸ್ ಆಯ್ತಾ?
ಲಾಸ್ ಆಯ್ತು.
ವರಮಹಾಲಕ್ಷ್ಮಿ ಹಬ್ಬದ ಹೇಳ್ತಾ ಇರೋದು. ಏನ್ ಹೇಳಿದ್ರು ಕೇಳಲಿಲ್ಲ ನಿಮ್ಮಮ್ಮ.
ಏನ್?
ಅಲ್ಲಿ ತಕೊಳವ ಇಲ್ಲಿ ತಕೊಳವ ಅಂದ್ರು ಎಲ್ಲಾನು ಒಳಗೆ ತಕೊಂಡ್ ಎರಡು
ಈಗ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಬಾಳೆಹಣ್ಣು ತಂದಿಲ್ಲ ಸಣ್ಣಿ.
ವಾ.
ಆಚೆಲಿ 30 ರೂಪಾಯಿ, 100 ರೂಪಾಯಿ ಕೆಜಿ ಮಾಡ್ತಾವ್ರೆ.
ಮನಿಕಾ.
ನಾನು ಆಚೆ ಒಳಿಕ್ ಹೋಗಿ ಒಳಿಕ್ ತಗೊಳ್ಳಿಲ್ಲ ಗೌರಿ ಹಬ್ಬದಲ್ಲಿ, ಆಚೆಲೆ ತಗೊಬಂದೆ. ಮಾಮೂಲಿ 30 ರೂಪಾಯಿ ಚಿಪ್ಪು, 30 ರೂಪಾಯಿ ಚಿಪ್ಪು ತಗೊಬಂದೆ. ಆಗ್ನಿಲ್ವಾ?
ಹಾ? ಇಲ್ಲ ಕಣಮ್ಮ, ಆಚೆನೂ ಹಂಗೆ ಇತ್ತು.
ಆಚೆನೂ ಹಂಗೆ ಇರ್ತವೆ.
ರೇಟು ಕಡಿಮೆ ಇರ್ತವೆ. ಅಂಗಡಿಯವರು ಒಳಗೆ ಅವರು ದುಡ್ಡು ಕಟ್ತಾರಲ್ಲ ಬಾಡಿಗೆಯ, ಜಾಸ್ತಿ ಹಾಕ್ತಾರೆ.
ಟ್ಯಾಕ್ಸ್ ಟ್ಯಾಕ್ಸ್
ಆಮೇಲೆ ಲೈಟು ಗಿಟ್ ಎಲ್ಲ ಆನ್ ಮಾಡ್ಕೊಂಡಿರ್ತಾರಲ್ಲ, ಪಳಪಳ್ಳ ಅನ್ಲಿ ಅಂಗಡಿಗಳು ಅಂತ, ಅದಕ್ಕೋಸ್ಕರ.
ಅವೇ ಕಿತ್ಲೆ ಹಣ್ಣು 20 ರೂಪಾಯಿ ಗುಡ್ಡೆ. ಅಲ್ಲಿ ಎರಡು ಗುಡ್ಡೆ ತಗೊಂಡ್ರೆ 10 ಬರ್ತವೆ. ಅಲ್ಲಿ ಏಳು ಐದಾರಕ್ಕೆ 100 ರೂಪಾಯಿ ಕೊಟ್ಟೋದು, 200 ರೂಪಾಯಿ ಕೊಡೋದು.
ನಾನಂತೂ 700 ರೂಪಾಯಿ ಹಣ್ಣು ತಗೊಂಡೆ. ಅದ 200 ರೂಪಾಯಿ ಹಣ್ಣು ತಗೊಂಡಿದ್ರು ಹೊರಗಡೆ ತಟ್ಟೆ ತುಂಬವು. 700 ರೂಪಾಯಿ ಹಣ್ಣು ತಗೊಂಡ್ರು ತಟ್ಟೆ ತುಂಬಿಲ್ಲ. ನಾನು ಮನೆಗೆ ಬಂದು ತಟ್ಟೆ ತುಂಬಿಟ್ಟು ಅದೇ ಯೋಚನೆ ಮಾಡಿದೆ.
ಹಾಗೆ ಈ ರೀತಿನಲ್ಲಿ ಪಿತೃಪಕ್ಷ ಹಬ್ಬ ಅಕ್ಕನ ಮನೆಯಲ್ಲಿ ನಡೀತಾ ಇದೆ. ಇವಾಗ ಆಲ್ಮೋಸ್ಟ್ ಅಡುಗೆ ಕೆಲಸ ಎಲ್ಲ ಮುಗೀತು ಅಂತಲೇ ಹೇಳ್ಬೋದು. ವಡೆನೂ ಕೂಡ ಬೇಯಿಸಿಟ್ವಿ. ಅದೆಲ್ಲ ಆದಮೇಲೆ ಇನ್ನು ಎಡೆಡೋದಕ್ಕೆ ಬೇಕಾಗಿರುವಂಥ ಪೂಜಾ ಸಿದ್ಧತೆಗಳನ್ನ ಮಾಡ್ಕೊತಾ ಇದ್ರು. ಅಕ್ಕ ತಂಗಿ ಕೂತ್ಕೊಂಡು ಹಣ್ಣೆಲ್ಲ ತೊಳೆದು ಕಟ್ ಮಾಡಿ ಇಡ್ತಾಯಿದ್ರು. ಅವ್ರ ಹಣ್ಣೆಲ್ಲ ಕಟ್ ಮಾಡಿ ಇಟ್ಮೇಲೆ ಒಂದು ರೌಂಡು ಮನೆನ ಮಾಪ್ ಮಾಡಿ ಎಲ್ಲರೂ ಫ್ರೆಶ್ ಅಪ್ ಆಗಿ ಬಂದು ಎಡೆಗೆ ಏನೇನು ಬೇಕೋ ಅದನ್ನೆಲ್ಲ ಸಿದ್ಧ ಮಾಡಿಕೊಂಡು ಪೂಜೆ ಮಾಡೋದಷ್ಟೇ ಬಾಕಿ ಇರುತ್ತೆ. ಅದಕ್ಕೋಸ್ಕರ ಇನ್ನು ಮನೆಯೆಲ್ಲ ಮಾಪ್ ಮಾಡಿಬಿಟ್ಟು ಕಟ್ ಮಾಡಿದ್ರೆ ಮತ್ತೆ ಗಲೀಜಾಗುತ್ತಲ್ವ. ಬೆಳಗ್ಗೆನೂ ಸೀಟಿರೋದೆ, ಆದರೂ ಈಗ ಅಡುಗೆ ಎಲ್ಲ ಮಾಡಿ ಗಲೀಜಾಗೈತಲ್ಲ, ಹಂಗಾಗಿ ಹಣ್ಣು ಕಟ್ ಮಾಡಿಟ್ಬಿಟ್ಟು ಮನೆನ ಮಾಪ್ ಮಾಡೋಣ ಅಂತ ಮಾಡ್ತಾಯಿದ್ವಿ.
ಅಟ್ಟಂ ಸಿಟ್ಟಂ ತೆಲುಂಬು ತಂಗತ್ತಲೆ
ಖುಷಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ, ಡ್ಯಾನ್ಸ್ ಕ್ಲಾಸ್.
ನಾನು ನಿಜ ಹಾಕೊಂಡಿದ್ವಿ.
ತಿಂತಲೆ ಅತ್ತಂ ಮಿರಕಡು ಮಿಲಂಗೆ ಅತ್ತ ಮಿರಕಡು ಬತ್ತಂಗತ್ತೆ ಬೆಲ್ಲ ಮಿಲಂಗೆ ಮೂಲನ್ ಸಾರಂಗೆ
ಅಂತ
<laughs> ಮೂಲಂಗಿ ಸಾರಂಗಿ.
ಕೋಡು ಮೂಲನ್ ಸಾರಂಗೆ
ವಾ, ಗುಬ್ಬಮ್ಮ ಎದ್ ಬಂದದೆ.
ಮೂಲನ್ ಕಾಡು ಮಿಲಂಗೆ ಅತ್ತ ಸಿಟಿ
ಗುಬ್ಬಿ ಎದ್ ಬಂದದೆ. ಗುಬ್ಬಿ ಆಯ್ತಾ ನಿದ್ದೆ? ಆಯ್ತಾ ನಿದ್ದೆ?
ಖುಷಿ, ಸಾಕು, ನಿನ್ ಸಾಂಗ್ ಕೇಳಕ್ ಐತಲ್ಲ.
ಮರಿಸಣ ಮರಿಸಣ.
ನಿಮ್ಮ ಅಕ್ಕ ಏನು ಮಾಡ್ತಾ ಇದ್ದಾಳ ಅಲ್ಲಿ ರೂಮಲ್ಲಿ?
ಮೇಕಪ್ ಮಾಡ್ಕೊತಾಳೆ.
ಯಾವ ಮೇಕಪ್ ಮಾಡ್ಕೊಂಡಳು? ಮುಖನೇ ತೊಳ್ದಿಲ್ಲ ಇನ್ನುವೆ.
ಎಲ್ಲೋ ಮಿಲಂಗೆ ಅತ್ತಮ್ಮಿ ಕೋಡು ಕೋಡು ಮಿಲಂಗಿ
ನಂದೇ. ಅಯ್ಯ, ಕಾಲ್ ನೋವು ಬರ್ತದೆ, ಸುಮ್ಮನೆ ಸಾಕು.
ನಾನು ಬ್ಲೂಟೂತ್ ತರ ಹಾಕ್ತೀನಿ, ಸುಮ್ಮನಿರು.
ಮಿಲ್ಲು ಮಿಲಂಗಿ
ಅಯ್ಯಪ್ಪ, ಅದ್ ಬೇರೆ ಮಾಡಿ ನಿಂತ ಅಮ್ಮಯ್ಯಕ್ಕನಪ್ಪ.
ಈ ತಲೆ ನೋವಲ್ಲಿ.
ಏನ?
ಅತ್ತಮ್ಮಿ ಕೋಡು ಮಿಲಂಗೆ ಮಿಲ್ಲು ಮಿಲಂಗೆ.
ಬ್ಲೂಟೂತ್ ಬೇರೆ ಹಾಕನಂತೆ.
ಏಯ್, ನೀನ್ ಸಾಂಗ್ ಕೇಳಬೇಕಲ್ಲ. ಒದಿ ಹೊಡಿ ಹಂಗೆ. ಒದಿ ಕೈಯಲ್ಲಿ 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 ತಪ್ಪ ತಪ್ಪ.
ಮಿಲ್ಲು ಮಿಲಂಗೆ
ಉಲ್ಟಾನೆ ತಕ್ತೀನಿ ಕಿಶನು, ಉಲ್ಟಾನೆ ತಕ್ತೀನಿ.
ಯಾಕೆ ನೋಯ್ತಾ ಇದ್ದು ಕಾಲು?
ಮುಲ್ಲು
ಉಲ್ಟಾನೆ ತಕ್ತೀನಿ ನೀನ. ಆಡಕ್ ಬಿಡ್ದಾರ.
ತಲೆ ಎತ್ತ ಗೋಡೆ ಪಡೆ ಹೊಡ್ಕೊಬಿಟ್ಟಿರಿ.
ತಗೋ, ತಿರ್ಗಿಸಾಕ್ಬಿಡ್ತೀನಿ.
ಉಲ್ಟಾನೆ ಎತ್ತಕಿಯಾ ಅಂತೀಯಲ್ಲ, ಉಲ್ಟಾನೆ ತಲೆ ಹಾಕಿದೀಗ.
ಅಯ್ಯೋ.
ಅಯ್ಯೋ ಅಯ್ಯೋ ಅಯ್ಯೋ.
ತಲೆ ತಲೆ. ಏ, ತಲೆ ತಲೆ ಹೊಡ್ಕೊಂಡದು.
ಸುಮ್ಮನೆ ತಲೆ ಚಿಟ್ಟಿಡಿಸ್ತಾರೆ ಇಲ್ಲಿ.
ಆಗದೆ ಇರೋನು ಸುಮ್ಮನೆ ಇರ್ಬೇಕು.
ಓ ನೋಡೋ ಖುಷಿ, ಆಶ್ರಮ ಖುಷಿ ಏ.
ಕಾಲಿಡ್ದೆ ಅಲ್ಲ ಅಲ್ಲ, ಕಾಲಿಡ್ದೆ ಎತ್ತಾಕ್ತೀನಿ ನೋಡು ಅಂದವ್ರು ಯಾರಮ್ಮ?
ಏ ಖುಷಿ, ಏ ಖುಷಿ.
ಅಲ್ಲ್ ನೋಡು.
ನೋಡಲಿ, ಮುಖದ ತಲೆ ಹೊಡೆಯಲ್ಲ ತರಕ ಮಾಡ್ಬಾರ್ದು.
ಖುಷಿ.
ಅದೆಂತೆ ಹಾಡ್ ಸಾಲಿ ಅದು?
ತಮಿಳ್ ತಮಿಳ್ ಸಾಂಗ್.
ತೆಲುಗು, ತಮಿಳಲ್ಲ.
ಕಾಲ್ ಕುಯ್ದೋಗಿರತ್ ತೋರ್ಸನಂತೆ. ಎಲ್ ಕುಯ್ಕಂದವ?
ಗದ್ದೆಗೆ ಹೋಗಿದ್ದ ಪೈರ್ ಹಾಕಕ್ಕೆ.
ಏಯ್.
ಅವ್ವ, ಏನ್ ಮಾಡ್ತಾ ಇದ್ದೀರವ್ವ?
ಡಾನ್ಸ್ ಮಾಡ್ತಾವ್ರೆ.
ಕೇಳ್ದೆ. ಇಲ್ಲಿ ವಿಡಿಯೋ ಮಾಡ್ಕೋತಾವ ನಾನು. ಅಪ್ಪ, ನನ್ನ ಅಪ್ಪಂಗೆ ಹೇಳಿದ.
ಕತ್ರಿ ಎತ್ಕ ಬಸಲಿ.
ಕತ್ರಿ ಚಾಕ್ನು ಕೊಡು.
ಇಲ್ವಾ ಅಲ್ಲಿ?
ಮಂದು ಕಟ್ಟವ್ರೆ, ಒಂಚೂರು ಈಚ್ಕೊಡಿ.
ಅದಕ್ಕೆ ಚಾಕು ಕತ್ರಿನೂ ಕೊಡಿ.
ಕೊಟ್ಟೆ ಇರ್ರಿ.
ಖುಷಿ.
ನೋಡ್ದೆ ನೀನು ಮಾಡ್ಕೊಂಡಿದ್ದೆ ನಾನು. ಇವಾಗ ನೋಡ್ತಾ ಇದ್ದೀರಲ್ಲ, ಎಡೆ ಇಡೋದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅವರಿಗೆ ಎಡೆ ಇಡೋದಕ್ಕೆ ಏನೇನೆಲ್ಲ ಇಷ್ಟ ಆಗಿತ್ತು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಕಾಫಿ ಆಗಿರ್ಬೋದು, ಹಸಿರುಬೇಳೆ, ಮೊಸರು ಬಜ್ಜಿ, ಹಪ್ಪಳ, ಉಪ್ಪಿನಕಾಯಿ, ಎರಡು ಥರ ಪಲ್ಯ, ವೆಜ್ ಪಲಾವು, ಅನ್ನ, ಸಾಂಬಾರು, ಪಾಯಸ, ವಡೆ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಸರ್ಜಪ್ಪ, ಪೂರಿ, ಕರ್ಜಿಕಾಯಿ, ಹಾಗೆ ಕಜ್ಜಾಯ, ವಡೆ, ಜೊತೆಗೆ ಹಣ್ಣು, ಮತ್ತು ಹೊರ ಬೇಕ್ರಿಯಿಂದ ತಂದಿರುವಂಥ ಸ್ವೀಟು, ಕಡಲೆಪುರಿ, ಖಾರ ಎಲ್ಲ ರೆಡಿ ಇದೆ ನೋಡಿ. ಎಡೆ ಇಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ತಿಂಡಿಗಳೆಲ್ಲ ರೆಡಿ ಐತೆ, ಹಣ್ಣುಗಳೆಲ್ಲ ರೆಡಿ ಇದೆ, ಊಟನೂ ಕೂಡ ರೆಡಿ ಇದೆ. ಇವಾಗ ಏನಿಲ್ಲ, ಪಿತೃಪಕ್ಷ ಜೈ ಅನ್ಸದೆ ನೋಡಿ. ಇನ್ನೇನು ಬೇಕಾಗತ್ತೆ ಇಂಚು? ಕಜ್ಜಾಯ, ಕಜ್ಜಾಯ ಇಲ್ಲ ಇದಾ? ಕಜ್ಜಾಯ ಕೇಳು.
ಅಮ್ಮ, ಕಜ್ಜಾಯ.
ಕಜ್ಜಾಯ.
ಚಕ್ಲಿ ಕೊಡ್ಬೇಡ ಬಾಕ್ಸು. ಬಾ ಕಣ.
ಆಟ ಆಡೋಣ ಅಂದ್ರೆ ಐ ಹೋಗು.
ನೀವೇನ್ ಮಾಡಿದ್ರು ಅಷ್ಟೇ ಹಿಂಗೆ ಇಕ್ಕಂಗಿಲ್ಲ
ನಾವು ಇತ್ತಲ್ವಾ?
ನೀವು ಹಿಂಗೆ ಇಕ್ಕಂಗಿಲ್ಲ. ಅವಳಿಗೆ ಹೇಳ್ತಾವನಿ.
ಏಕೆ?
ಅವರು ಹಂಗೆ ಇಕ್ಕಂಗಿಲ್ಲ.
ನಮ್ಮದು ಅದೇ ತಾನೇ.
ತಗೊಳ್ಳಿ, ಅದನ್ನ ಇದು ಮಾಡಿ ಒರೆಸ್ಬಿಡಿ.
ಮರ್ಕು ಕೈಲಿ ಇಕ್ಕಿನ್ ಬಿಡ, ಅಲ್ಲಿ ಇಕ್ಕಿಲ್ವಾ?
ಅಕ್ಕ, ಅಕ್ಕ, ಅಮ್ಮ, ಅಲ್ಲೇ ಕೂತ್ಕಕ್ಕ. ಅಮ್ಮ, ಇಲ್ಲಿ ನೋಡಮ್ಮ. ಇಬ್ರು ಟಕ ಟಕ್ ನೋಡಿ, ಒಂದು ಫೋಟೋ ತಗೋತೀನಿ. ಹ್ಞೂ.
ಈ ಎಣ್ಣೆನೆ ಬಿಟ್ಟಿಲ್ವಲ್ಲ ಅವಳು ಅಂತೆ.
ಎಣ್ಣೆನೆ ಬಿಟ್ಟಿಲ್ವಂತಲ್ಲ ಇಂಚು. ಇಟ್ ಮೇಲೆ ಬಿಟ್ಟಾಳಂತೆ, ಚೆಲ್ತದೆ ಅಂತ.
ಅಲ್ಲೇ ಇಟ್ಟು.
ರೆಡಿ ಆದ್ಮೇಲೆ. ಚಾಲಿ ಕೈಲೋದ್ಲು, ಮುಖ ತೊಳ್ಕೋದ್ಲ? ಅಮ್ಮನೇ ಇರಬೇಕು, ಕಾಫಿ ಮಾಡಿದ್ಲಲ್ಲ ಎಡೆಗೆ. ಪಾಪ, ಮುಖ ತೊಳ್ಕೊಂಬನ್ನಿ ಇಂಚಮ್ಮ. ಇನ್ನೇನು ಆಯ್ತಲ್ಲ, ಹೋಗು ಮುಖ ತೊಳ್ಕೊ. ಓಯ್ ಕುಶಾಲ್, ಏಯ್, ಇದಕ್ಕೆ ಒತ್ತರೆಯಿಂದ ಹಬ್ಬ ಹುಣ್ಮೆ ಅಂದ್ರೆ ಈ ವೈದಂಗ ಅದು ಏನಾಗ್ಬಿಟ್ಟಿದ್ದದ ಜೀವ.
ಹಾಗೆ ಭಾವ ಸ್ನಾನ ಮಾಡ್ಕೊಬಂದು ರೆಡಿಯಾಗಿ ಪೂಜೆ ಮಾಡೋದಕ್ಕೆ ಬಂದು ನಿಂತ್ಕೊಂಡ್ರು. ಅಕ್ಕನೂ ಕೂಡ ಅಷ್ಟೇ, ನೀಟಾಗಿ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಸ್ಯಾರಿ ವೇರ್ ಮಾಡಿ ಪೂಜೆಗೆ ರೆಡಿ ಆದ್ಲು. ನಾವು ಕೂಡ ಎಡೆಗೆ ಬೇಕಾಗಿರೋದೆಲ್ಲ, ಅವರು ರೆಡಿ ಆಗೋಷ್ಟರಲ್ಲಿ ನಾವು ಅಷ್ಟೇ ಎಡೆಗೆ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಟ್ಬಿಟ್ಟು, ಎಡೆ ಎಲ್ಲ ಇಟ್ಕೊಟ್ಬಿಟ್ಟು, ಪೂಜಾ ಸಾಮಗ್ರಿಗಳನ್ನು ಕೂಡ ಇಟ್ಟು, ಎಲ್ಲರೂ ಮುಖ ತೊಳ್ಕೊಂಡು ಕೈಕಾಲು ತೊಳ್ಕೊಂಡು ರೆಡಿಯಾಗಿ ಬನ್ನಿ ಅಂತ ಅಂದು. ಸರಿ ಅಂತ ಹೇಳಿ ಅಮ್ಮ, ನಾನು, ಮಗಳು, ತಂಗಿ ಎಲ್ಲರೂ ಕೂಡ ಕೈಕಾಲು ಮುಖ ತೊಳ್ಕೊಂಡು ರೆಡಿ ಆಗ್ತಾ ಇದ್ದೀವಿ. ಪೂಜೆ ಈ ರೀತಿಯಲ್ಲಿ ನಡೀತಾ ಇದೆ ನೋಡಿ. ಪಿತೃಪಕ್ಷ ನಿಮ್ಮ ಮನೆಗಳಲ್ಲಿ ಹೆಂಗೆ ಮಾಡ್ತೀರಾ? ಒಬ್ಬೊಬ್ಬರು ನಾನ್ ವೆಜ್ನ ಮಾಡ್ತಾರೆ ಪಿತೃಪಕ್ಷದಲ್ಲಿ. ಹೌದು, ಎಷ್ಟು 100ರಲ್ಲಿ ಒಂದು 70-75% ಹಬ್ಬದ ದಿನವೇ ಎಲ್ಲರೂ ನಾನ್ ವೆಜ್ನ ಮಾಡೋದು. ಬಟ್ ನಮ್ಮಲ್ಲಿ ಹಂಗಿಲ್ಲ, ವೆಜ್ ಮಾತ್ರನೇ ಮಾಡೋದು. ವೆಜ್ ಮಾಡಿ ಅದಾದ ಮರುದಿನಕ್ಕೆ ಹೊಸ್ತಡ್ಕು ಅಂತ ನಮಗೆ ಬೇಕಿದ್ದರೆ ಮಾಡ್ಕೋಬೋದು, ಹೊಸ್ತಡ್ಕು ಅಂತ ಹೇಳಿ ಮಾಡ್ತೀವಿ. ನಮ್ಮ ಮನೆಯಲ್ಲೂ ಅಷ್ಟೇ, ಅಮ್ಮನ ಮನೆಯಲ್ಲೂ ಅಷ್ಟೇ, ಅಕ್ಕನ ಮನೆಯಲ್ಲೂ ಅಷ್ಟೇ. ಎಡೆ ಇಡುವಂಥ ದಿನಗಳಲ್ಲಿ ನಾನ್ ವೆಜ್ನ ಮಾಡುವಂಗಿಲ್ಲ, ವೆಜ್ಜೇ ಮಾಡೋದು. ಅಂದರೆ ಸಿಹಿ ಅಡುಗೆ, ಬೇಳೆ ಸಾಂಬಾರು, ರೈಸು ಈ ಥರ ಮಾಡ್ತೀವಲ್ಲ, ಈ ಥರ ಅಡುಗೆನೇ ಮಾಡಿ ಎಡೆ ಇಡೋದು. ಆಲ್ಮೋಸ್ಟ್ ನಾನ್ ವೆಜ್ಜೇ ಮಾಡ್ತಾರೆ ನಾನು ಕಂಡ ಮಟ್ಟಿಗೆ ಪಕ್ಷದಲ್ಲಿ, ಪಿತೃಪಕ್ಷದಲ್ಲಿ. ಆದರೆ ನಮ್ಮಲ್ಲಿ ಮಾಡಲ್ಲ ಅಷ್ಟೇ. ಈ ರೀತಿಯಲ್ಲಿ ಪೂಜೆ ಎಲ್ಲ ಸಾಂಗವಾಗಿ ನಡೀತೈತೆ. ಇವರೇ ನೋಡಿ ನಮ್ಮ ಅಕ್ಕನ ಅತ್ತೆ, ಅಂದರೆ ನಮ್ಮ ಭಾವನ ತಾಯಿ. ನಮ್ಮ ಅಪ್ಪನ, ನಮ್ಮ ಭಾವನ ತಂದೆ ತೀರೋದ್ರು, ಅವರಿಗೆ ಎಡೆ ಇಡ್ತಾ ಇರೋದು ಇವಾಗ ಬಂದು. ಪೂಜೆ ಎಲ್ಲ ಸಾಂಗವಾಗಿ ಒಂದು ರೀತಿನಲ್ಲಿ ನಡೀತಾ ಇದೆ.
ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಾಗ್ಲು ಹಾಕೊಂಡು ಹೊರಗಡೆ ಬಂದು ಹೊರಗಡೆ ಒಂದು ಕಾಲು ಗಂಟೆನೇ ಕೂತಿದ್ವಿ. ಕೂತಿದ್ದಾದಮೇಲೆ ಬಾಗಿಲಿಗೆ ನೀರು ಚಿಮುಕಿಸಿ ಬಾಗಿಲು ತಟ್ಬಿಟ್ಟು ಮತ್ತೆ ಒಳಗಡೆ ಹೋಗಿ ಮತ್ತೆ ಏನು ಗಂಧದ ಕಡ್ಡಿ, ಧೂಪ, ದೀಪಗಳಿಂದ ಪೂಜೆ ಎಲ್ಲನೂ ಮಾಡಿ ಇವತ್ತಿನ ಒಂದು ಪೂಜೆ ವಿಧಿವಿಧಾನ ನೇಮ ನಿಷ್ಠೆಯಲ್ಲಿ ಏನಾದರೂ ತಪ್ಪು ಒಪ್ಪುಗಳಾಗಿದ್ದರೆ ಮನ್ನಿಸ್ಕೊಳ್ಳಿ, ಒಳ್ಳೇದು ಮಾಡ್ಕೊಳ್ಳಿ ಅಂತ ಮತ್ತೊಂದು ಸಾರಿ ಕೇಳಿಕೊಂಡು ಪಿತೃಗಳಿಗೆಲ್ಲ ಪೂಜೆ ಎಲ್ಲನೂ ಮಾಡಿ ಅದಾದಮೇಲೆ ಅಲ್ಲಿರುವಂಥ ಪ್ರಸಾದನ ಮಕ್ಕಳು ಮನೆಯವರು ಎಲ್ಲರೂ ಸ್ವಲ್ಪ ಸ್ವಲ್ಪ ತಗೊಂಡು ಆಮೇಲೆ ಅಕ್ಕ ಬೆಳಿಗ್ಗೆಯಿಂದ ರಾತ್ರಿ ಇವಾಗ ಎಡೆ ಇಡೋ ತನಕ ರಾತ್ರಿ ತನಕ ಉಪವಾಸ ಇದ್ಲು, ಏನು ಕೂಡ ತಿಂದಿರಲಿಲ್ಲ ಮೊದಲಿಗೆ. ಮತ್ತು ಇದು ನೋಡಿ, ಇದು ಬಂದು ಮೇಲೆ ತಾರಸಿ ಮೇಲೆ ಪೂಜೆ ಮಾಡಿ ಇಟ್ಟು ಬರೋದಕ್ಕೆ, ಅಂದರೆ ಬೆಳಿಗ್ಗೆ ಕೈ ಎದ್ದು ಕಾಗೆ ಗೀಗೆ ಏನಾದರೂ ತಿಂತವೆ, ಹಂಗಾಗಿ ಒಂದು ಮರಕ್ಕೆ ಅದನ್ನು ಕೂಡ ಎತ್ತಿ ಇಟ್ಟಿರ್ತಾರೆ. ನಮ್ಮ ಮನೆಯಲ್ಲಿ ಇದನ್ನು ಮಾಡಲ್ಲ, ಅಕ್ಕವ್ರ ಮನೆಯಲ್ಲಿ ಈ ಪದ್ಧತಿನ ಮಾಡ್ತಾರೆ. ಅಲ್ಲೆಲ್ಲ ಎಡೆಗೆಲ್ಲ ಏನು ಇಟ್ಟಿರ್ತೀವಿ ಅದನ್ನು ಕಾಗೆ ಎಲ್ಲ ತಿನ್ನೋಕ್ಕಾಗಲ್ಲ ಅಲ್ವಾ, ಹಂಗಾಗಿ ಒಂದು ಮರಕ್ಕೂ ಕೂಡ ಹಾಕಿಟ್ಟಿರ್ತಾರೆ. ಅದನ್ನು ಕೂಡ ಇಲ್ಲಿ ಕೆಳಗಡೆ ಪೂಜೆ ಎಲ್ಲ ಆದಮೇಲೆ ಮೇಲಗಡೆ ತಗೊಂಡೋಗಿ ಅಲ್ಲೂ ಕೂಡ ಗಂಧದ ಕಡ್ಡಿ ಕರ್ಪೂರದಿಂದ ಪೂಜೆ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ಕೆಳಗಡೆ ಬಂದು ಅಕ್ಕ ಒಪ್ಪತ್ತನ್ನ ಬಿಟ್ಟು ಬರೋರಿಗೆಲ್ಲ ಊಟಕ್ಕೆ ಹಾಕಿ ಅದಾದಮೇಲೆ ನೋಡಿ ನಮ್ಮ ಮನೆಯಲ್ಲಿ ಈಗ ಲಾಸ್ಟ್ ನನ್ನ ತಂಗಿ ಮಗ ಮಗಳು ಊಟಕ್ಕೆ ಕೂತ್ಕೊಂಡವ್ರೆ. ನನ್ನ ಮಗ ಊಟ ಮಾಡ್ತಾಯಿದ್ರೆ ನೋಡ್ತಾ ಇರ್ಬೋದು, ಆಹಾ ಹಾ ಒನ್ ಮೋರ್ ಒನ್ ಮೋರ್ ಅಂತೀರ ನೀವೆಲ್ಲರೂ. ನಮ್ಮ ಮನೆ ನೋಡಿ ಎಲ್ಲ ಅದು ಇದು ಎಲ್ಲ ಕಲಿಸ್ಕೊಂಡು ಅವ್ರ ಅಕ್ಕನ ಪಕ್ಕ ಕೂತ್ಕೊಂಡು, ಅವಳು ಮೊದಲೇ ಸ್ವಲ್ಪ ನೀಟು ಊಟ ಮಾಡೋದ್ರಲ್ಲಿ ಹಿಂಗೆಲ್ಲ ಆಡಿದ್ರೆ ಆಗಲ್ಲ, ಆದರೂ ಪರವಾಗಿಲ್ಲ, ಅವಳು ಏನೋ ಅವಳು ಬೇಬಿ ಅಲ್ವಾ, ಮುದ್ದು ತಮ್ಮ, ಹಂಗಾಗಿ ಏನಿಲ್ಲ ಅಡ್ಜಸ್ಟ್ ಮಾಡ್ಕೋತಾಳೆ. ನನ್ನ ತಂಗಿಗೂ ಕೂಡ ಬೇರೆ ಕಡೆ ಒಂದೆರಡು ಮನೆಯಲ್ಲಿ ಊಟಕ್ಕಿತ್ತು, ಊಟ ಮುಗಿಸ್ಕೊಂಡು ಕುಂಕುಮ ತಗೊಬರ್ತೀನಿ ಅಂತ ಹೇಳಿ ಅವಳು ಹೋದ್ಲು. ಆಗಲೇ ತೋರಿಸಿದ್ನಲ್ಲ ನಮ್ಮ ಭಾವನ ತಾಯಿ ಇವರು.
ಹಾಯ್ ಫ್ರೆಂಡ್ಸ್ ಅನ್ಕೊಳಮ್ಮ. Hi friends. ಹ್ಞೂ, ಇಲ್ಲಿ ಫೋನ್ ನೋಡ್ಕೊಳ್ಬೇಕು ನನ್ನಲ್ಲ. Hi friends. ಹ್ಞೂ ಆ
ಅಯ್ಯೋ ಕೈ ತೊಳಿ.
ಅಯ್ಯೇ ಅಲ್ಲಿ ಕಿಸರು
ಆಯ್ತಾ ಇವತ್ತಿನ ಪಿತೃಪಕ್ಷ ಮುಗೀತಾ?
ಅಲ್ಲೇ
ಹ್ಞೂ
ಚೆನ್ನಾಗಿ ಎಲ್ಲ ಅಚ್ಚುಕಟ್ಟಾಗಿ.
ಹ್ಞೂ ಅಷ್ಟೇ. ಅಲ್ಲಿ ಹೊರಗಡೆ ಕೂತವನೆ.
ಇಕ್ತೀವಿ.
ಯಾರು?
ಹುಷಾರು, ಬೇಗ ಬಾ. ಹೋಗಪ್ಪ, ಅಜ್ಜಿ ಅಂತ ಕರ್ಕೊಬಿಟ್ಬಿಟ್ಟು ಬರೋಗು.
ಗಾಡಿ ಕೀ ಕೊಡಿ.
ಎಲ್ಲಿ ಮಡಗಿದಿ?
ಅಲ್ಲೇ ಟಿವಿ ತಗೋ.
ಈ ದಿನದ ಪಿತೃಪಕ್ಷ ಹಬ್ಬ ಈ ರೀತಿನಲ್ಲಿ ನಡೀತು. ಎಲ್ಲಾನು ಮುಗಿಸಿ ಎಲ್ಲರೂ ಬಂದೆಲ್ಲ ಹೋದ್ಮೇಲೆ ನನ್ನ ತಂಗಿನೂ ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ಲು. ಮಕ್ಳುಗಳು ಒಳಗೆ ಗಿಜಿ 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 ಅಂತಲೇ ಇದ್ವು. ನಾವು ಬಂದು ಹೊರಗಡೆ ಕುತ್ಕೊಂಡು ಒಂದು 12, 12:30 ತನಕ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೋಗಿ ಮಲ್ಕೊಂಡ್ವಿ. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ಒಂದು ನಮ್ಮ ಅಕ್ಕನ ಮನೆ ಪಿತೃಪಕ್ಷ ಹಬ್ಬದ ಸೆಲೆಬ್ರೇಷನ್ ಹೆಂಗನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಆ್ಯಸ್ ಯೂಶುವಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಮ್ಮ ಒಂದು ಫ್ಯಾಮಿಲಿಯ ಬಾಂಡಿಂಗ್, ನಮ್ಮ ಮನೆಯ ಒಂದು ಹಬ್ಬದ ಸೆಲೆಬ್ರೇಷನ್, ಎಲ್ಲರೂ ಇದ್ದಂಥ ರೀತಿ ಎಲ್ಲವೂ ಕೂಡ ನಿಮ್ಗೆ ಹೆಂಗನ್ನಿಸ್ತು ಅನ್ನೋದನ್ನು ನಮಗೆ ತಿಳಿಸಿ. ನಾವು ಉಪ್ಮಾ ಮನೆಗಳಲ್ಲಿ ಪ್ರತಿ ಒಂದು ಸಾರಿನೂ ಹಬ್ಬದ ಸೆಲೆಬ್ರೇಷನ್ನು, ಪ್ರತಿಯೊಂದು ಮನೆಯಲ್ಲೂ ಹಬ್ಬದ ಸೆಲೆಬ್ರೇಷನ್ನು ಹಿಂಗೇ ಇರುತ್ತೆ. ಇಷ್ಟೇ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಎಷ್ಟೇ ಕೆಲಸ ಇದ್ದರೂ ಕೂಡ ಆ ಕೆಲಸದ ಒತ್ತಡದ ಮಧ್ಯದಲ್ಲೂ ಕೂಡ ಎಂಟರ್ಟೈನ್ಮೆಂಟ್ಗೇನು ಕಮ್ಮಿ ಇರಲ್ಲ. ಇದೆಲ್ಲ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. Thank you so much.